ಶತಾಯ ಗತಾಯ ನಮ್ಮ ರಾಜ್ಯದಲ್ಲಿ ಕಮಲ ಹೂವನ್ನ ಅರಳಿಸ್ಲೇಬೇಕು ಅಂತ ಹೇಳಿ ನಮ್ಮ ಎಲ್ಲ ಬಿಜೆಪಿ ನಾಯಕರು ಶತಾಯ ಗತಾಯ ಇವಾಗ ಪ್ರಭ ಇದಪ್ಪ ಪ್ರಚಾರ ಮಾಡ್ತಿದ್ದಾರೆ.
ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅತ್ಯಂತ ನೆಚ್ಚಿನ ನಾಯಕರ ಅಂತ
ಹಾಗಾಗಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಜಯ ಸಂಕಲ್ಪ ಯಾತ್ರೆ ಶುರುವಾಗಿದೆ. ಈ ಯಾತ್ರೆ ಎಲ್ಲಿಗೆ ಹೋಗುತ್ತೆ, ಎಷ್ಟು ಜನ ಕಾರ್ಯಕರ್ತಿದ್ದಾರೆ, ಎಷ್ಟು ವೆಹಿಕಲ್ಸ್ ಗಳಿದೆ, ಬನ್ನಿ ನಮ್ಮ ಎಸ್ ಆರ್ ವಿಶ್ವನಾಥ್ ಸರ್ ಅವ್ರನ್ನ ಕೇಳೋಣ. ಹಾಯ್ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್ ಅವರೇ.
ಸರ್, ಬೆಳಗ್ ಬೆಳಗ್ಗೆನೆ ಯಾತ್ರೆಗೆ ಹೊರಟಿದ್ದೀರಾ ಸರ್. ಸೊ ಎಷ್ಟು ವೆಹಿಕಲ್ಸ್ ಗಳಿದೆ, ಯಾವ ರೀತಿ ಶುರುವಾಗ್ತಿದೆ,
ಈಗ ನಾವು ನಾನ್ನೂರು ಬೂತ್ ಇದೆ ಯಲಹಂಕದಲ್ಲಿ. ಒಂದು ಬೂತ್ಗೆ ಒಂದು ವೆಹಿಕಲ್ಲು ಮಿನಿಮಮ್ ಬರಬೇಕು ಅಂತ ಹೇಳಿದ್ವಿ.
nine six five four vehicle ಅಡ್ಡ ಹಾಕಿರೋರು ದಯವಿಟ್ಟು ತೆಗಿಬೇಕು, ರಿಕ್ವೆಸ್ಟ್ ಮಾಡ್ಕೊತಾ ಇದೀವಿ.
ಬಹುಶಃ ಏಳ್ನೂರಕ್ಕಿಂತಲೂ ಹೆಚ್ಚು ನಾಲ್ಕು ಚಕ್ರದ ವಾಹನಗಳು ಸ್ವಯಂ ಪ್ರೇರಿತರಾಗಿ ನೀವು ನೋಡ್ತಾ ಇದ್ದೀರಿ. ಎಲ್ಲ ನಮ್ಮ ಕಾರ್ಯಕರ್ತರು ಅವರೇ ಸ್ವಂತ ಪೆಟ್ರೋಲು ಡೀಸೆಲ್ ಹಾಕ್ಸ್ಕೊಂಡು ಸ್ವಯಂ ಪ್ರೇರಿತರಾಗಿ ನಾನ್ನೂರು ಅಂತ ಹೇಳಿದ್ವಿ, ಎರಡು ಪಟ್ಟು ಜಾಸ್ತಿ ಆಗ್ತಾ ಇದೆ.
I twenty car ದಯವಿಟ್ಟು ಕೈ ಮುಗಿತೀವಿ, ನೀವು ದಯವಿಟ್ಟು ಆ ವೆಹಿಕಲ್ನ ತೆಗೀರಿ. ಅಲ್ಲಿ ನಿಂತಿರೋರೆಲ್ಲ ವಾಹನದಲ್ಲಿ ನಿಂತ್ಕೊಳ್ಳಿ. ಈಗೆಲ್ಲ ಫೋಟೋ ತೆಗಿಯೋದು, ಸಾಯಂಕಾಲ ಐದು ಗಂಟೆಗೆ ಫೋಟೋ ತೆಗಿಯೋದು.
ಈಗ ನಾವು ಒಂಬತ್ತು ಗಂಟೆಗೆ ಪ್ರಾರಂಭ ಮಾಡ್ತೀವಿ.
ಸತೀಶ,
ಸಾಯಂಕಾಲ ಐದು ಗಂಟೆಗೆ ಹೊಸಕೋಟೆಗೆ ನಾವು ಅದನ್ನು ಮುಕ್ತಾಯ ಮಾಡ್ತೀವಿ.
ಸಾಯಂಕಾಲ ತೆಗಿಯೋದು ಫೋಟೋ, ಈಗೆಲ್ಲ ಇಲ್ಲ, ಮಧ್ಯಾಹ್ನ ಊಟದ ಟೈಮಲ್ಲಿ ನಡೀರಿ.
ಇವತ್ತು ಒಟ್ಟು ಏಳು ವಿಧಾನಸಭಾ ಕ್ಷೇತ್ರಗಳನ್ನು ಕವರ್ ಮಾಡ್ತೀವಿ, ನಾವು ಯಾತ್ರೆಯನ್ನು ಮಾಡ್ತೀವಿ.
ಈಗೆಲ್ಲ ಫೋಟೋ ತೆಗಿಯೋದು. ರಾಜಣ್ಣ ಕರೆಸಿ ಎಲ್ಲಾನು ಕೂರ್ಸು.
ಯಾವ್ಯಾವ ಕ್ಷೇತ್ರಗಳಿಗೆ ಹೋಗ್ತಿದ್ದೀರಾ ಸರ್?
ಇವತ್ತು ಯಲಹಂಕದಿಂದ ಪ್ರಾರಂಭ ಆಗಿ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆಯಲ್ಲಿ ನಾವು ಎಂಡ್ ಮಾಡ್ತೀವಿ.
ಸತೀಶ ಕೂರ್ಸಪ್ಪ, ಎಲ್ಲರೂ ರೆಡಿ ಮಾಡಿ ಕೂತ್ಕೊಳ್ಳಿ, ಹೊರಡ್ತಾ ಇದೀವಿ ಈಗ, ಟೈಮ್ ಆಯ್ತು, ಕೂರ್ತಾ ಇದೀವಿ.
ಮತ್ತು ಅಲ್ಲಿ ಪ್ರತಿಯೊಂದು ಕಾನ್ಸ್ಟಿಟ್ಯೂಯನ್ಸಿಯಲ್ಲೂ ಕೂಡ ಬಾ ಬಾರ್ಡ್ರಲ್ಲಿ ಬಂದು ಸುಮಾರು ಇನ್ನೂರಕ್ಕೂ ಹೆಚ್ಚು ವೆಹಿಕಲ್ ಆ ಕಾನ್ಸ್ಟಿಟ್ಯೂಯನ್ಸಿಯವ್ರು ಬರ್ತಾರೆ, ರಿಸೀವ್ ಮಾಡ್ತಾರೆ ಈ ಯಾತ್ರೆಯನ್ನು. ಮತ್ತು ನೆಕ್ಸ್ಟ್ ಬೌಂಡ್ರಿವರೆಗೂ ಅವ್ರು ಬರ್ತಾರೆ.
ಹೊರಡಿ ಹೊರಡಿ, ಅಲ್ಲಿ ಯಾಕೋ ಇಲ್ಲೆಲ್ಲ ಮುಂದೆ ನೀವು ಬರಲ್ಲ ನಮ್ಮ ಜೊತೆಗೆ, ಯಾಕೆ ಕೂತಿ ನಿಂತಿದ್ರ ಇಲ್ಲೆಲ್ಲ?
ಆಮೇಲೆ ಗೌರಿಬಿದನೂರು ಅವ್ರು ರಿಸೀವ್ ಮಾಡ್ತಾರೆ. ಅಂದರೆ ಒಟ್ಟಾರೆ ಒಂದೊಂದು ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಮಿನಿಮಮ್ ನೂರೈವತ್ತರಿಂದ ಇನ್ನೂರು ವೆಹಿಕಲ್ ಅಲ್ಲಿ ವೆಯ್ಟ್ ಮಾಡ್ತಾವ್ರೆ.
ಅಲ್ಲಿ ಪ್ರೆಸ್ ಜೊತೆಗೆ ಮಾತಾಡ್ತಾ ಇದ್ರು, ಒಂದ್ ಎರಡು ನಿಮಿಷ ಸುಮ್ಮನಿರಿ.
ನಮ್ಮನ್ನು ಬೀಳ್ಕೊಡುಗೆ ಮಾಡಿದ್ಮೇಲೆ ಅವರು ಹೊರಗಡೆ ಒಂದು ಎರಡು ರೌಂಡ್ ಅವ್ರು ಮಾಡ್ಕೊತಾರೆ. ಒಟ್ಟಾರೆ ಇವತ್ತು ಕಾನ್ಸ್ಟಿಟ್ಯೂಯನ್ಸಿ ವೈಸ್ ಆಮೇಲೆ ಬೈಕ್ ರ್ಯಾಲಿ ಕೂಡ ಐತೆ ಬಾಗೇಪಲ್ಲಿಯಲ್ಲಿ. ಈ ಥರ ಒಂದು ನಮ್ಮ ಏಳು ಕಾನ್ಸ್ಟಿಟ್ಯೂಯನ್ಸಿದು ಲೆಕ್ಕ ತೊಗೊಂಡ್ರೆ ಎರಡು ಸಾವಿರಕ್ಕೆ ಹತ್ತತ್ರ ಕಾರುಗಳು ರ್ಯಾಲಿ ಆಗ್ತವೆ.
ಅದು ಪ್ರ ಪ್ರಶ್ನೆ ಅವ್ರ ಜೊತೆಗೆ ಮಾತಾಡ್ತಾವ್ರೆ.
ಆದರೆ ಯಲಹಂಕ ಇಲ್ಲಿಂದ ಹೊರಡು ಇಲ್ಲಿಂದ ಹೊರಡುವಂಥ ಯಾತ್ರೆ ಏನೈತೆ ಇದು ಕೊನೆವರೆಗೂ ಇರ್ತಾರೆ ಇವ್ರು, ಯಾರು ಕೂಡ ಮಧ್ಯದಲ್ಲಿ ಹೋಗೋದಿಲ್ಲ. ಆದರೆ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಬಂದಂಥವ್ರು ಆಯಾ ಕಾನ್ಸ್ಟಿಟ್ಯೂಯನ್ಸಿಗೆ ಬಂದಮೇಲೆ ಅವರು ಹೋಗ್ತಾರೆ. ಇವತ್ತು ನಮ್ಮದು ನಮೋ ವಿಜಯ ಸಂಕಲ್ಪ ಯಾತ್ರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅಂತ. ಅಂದರೆ ನಮ್ಮ ಮೊದಲನೇ ಗುರಿ ನರೇಂದ್ರ ಮೋದಿಯವರನ್ನು ದೇಶದ ಪ್ರಧಾನಿ ಆಗಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು. ಮೊನ್ನೆ ನೆಲಮಂಗಲದಲ್ಲೂ ಕೂಡ ಇದೇ ಥರ ಕಾರ್ಯಕ್ರಮವನ್ನು ಒಂದು ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಮಾಡಿದ್ವಿ. ಇವತ್ತು ಏಳು ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಮಾಡ್ತಾಯಿದ್ವಿ. ನಮ್ಮ ಸಂಚಾಲಕರಾದಂಥ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು, ನಮ್ಮ ಅಧ್ಯಕ್ಷರಾದಂಥ ಹರೀಶ್ ಅವರು, ಮತ್ತು ಎಲ್ಲ ಬೂತ್ ಕಮಿಟಿಯ ಅಧ್ಯಕ್ಷರು, ನಾನ್ನೂರು ಬೂತ್ ಕಮಿಟಿ ಅಧ್ಯಕ್ಷಗಳೇ ಬರಬೇಕು ಅಂತ ಹೇಳಿದ್ವಿ. ಅವರೇ ವಾಹನಗಳನ್ನು ತಗೊಂಬಂದಿರ್ತಕ್ಕಂಥದ್ದು. ತಾವು ನೋಡ್ತೀರಿ, ತಾವು ಜೊತೆಯಲ್ಲಿ ಬರ್ತೀರಿ. ಪ್ರತಿ ಊರುಗಳ ಹತ್ರ ಅದ್ದೂರಿಯಾದಂಥ ಸ್ವಾಗತ ಇರ್ತದೆ. ಚುನಾವಣೆ ದಿನಾಂಕ ನಿಗದಿಯಾಗಿಲ್ಲ, ಅಭ್ಯರ್ಥಿ ಯಾರ್ದೋ ಒಂದು ನಿಗದಿ ಇಲ್ಲ. ಆದರೆ ನಾವು ಈಗಾಗಲೇ ರಣೋತ್ಸಾಹದಲ್ಲಿ ನಮ್ಮ ಕಾರ್ಯಕರ್ತರು ಮಾಡ್ತಾಯಿದ್ದೀವಿ.
ಸರ್, ಹೆಸರಲ್ಲೇ ಇದೆ ನಮೋ ವಿಜಯ ಸಂಕಲ್ಪ ಯಾತ್ರೆ ಅಂತ ಹೇಳಿ. ಸೊ ಈ ಸತಿ ವಿಜಯ ಪಕ್ಕಾ ನಿಮ್ಮ ಬಿಜೆಪಿದ ಸರ್?
ಖಂಡಿತವಾಗೂ ದೇಶದಲ್ಲಿ ನೀವೇ ನೋಡಿರ್ಬೋದು, ನಾನ್ನೂರಕ್ಕೆ ಆಸುಪಾಸು ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯರು ಗೆಲ್ತಾರೆ ಅಂತೇಳಿ ನಿನ್ನೆ ನೂರ ತೊಂಬತ್ತೈದು ಲೋಕಸಭಾ ಸದಸ್ಯರ ಅಭ್ಯರ್ಥಿಗಳ ಆಯ್ಕೆಯನ್ನು ಕೂಡ ಪಟ್ಟಿಯನ್ನು ಘೋಷಣೆ ಮಾಡಿದ್ದಾರೆ. ನಾವು ಚಿಕ್ಕಬಳ್ಳಾಪುರ ಕಳೆದ ಬಾರಿ ಗೆದ್ದಿರ್ತಕ್ಕಂಥ ಕ್ಷೇತ್ರ. ಈ ಬಾರಿ ಇಬ್ಬರು ಶಾಸಕರಿದ್ದೀವಿ ಮತ್ತು ಗಣನೀಯವಾಗಿ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳು ಸೋತಿದ್ರು. ಮತದ ಅಂತರ ಜಾಸ್ತಿ ಇದೆ. ಕನಿಷ್ಠ ನಾವು ಮ ಗುರಿ ಇರ್ತಕ್ಕಂಥದ್ದು ಮೂರು ಲಕ್ಷಗಳ ಅಂತರದಲ್ಲಿ ಗೆಲ್ಲಬೇಕು ಅಂತೇಳಿ. ಜೊತೆಯಲ್ಲಿ ಇವತ್ತು ಜೆ ಡಿ ಎಸ್ ಕೂಡ ನಮ್ಮ ಬೆಂಬಲವಾಗಿದ್ದು ನಮ್ಮ ಎನ್ ಡಿ ಎದಲ್ಲಿ ಸೇರಿಕೊಂಡಿರೋದ್ರಿಂದ ಜೆ ಡಿ ಎಸ್ ಕೂಡ ಈ ಭಾಗದಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಪ್ರಬಲವಾಗಿದೆ. ನಮ್ಮ ಇಬ್ಬರ ಒಂದು ಒಗ್ಗಟ್ಟಿನ ಫಲವಾಗಿ ಈ ಕ್ಷೇತ್ರವನ್ನು ನಾವು ಅತ್ಯಂತ ಹೆಚ್ಚಿನ ಬಹುಮತಗಳಿಂದ ಗೆಲ್ತೀವಿ.
ವಿಧಾನಸಭಾ ಚುನಾವಣೆಯಲ್ಲಿ ಜನರು ಕಾಂಗ್ರೆಸ್ ಮೇಲೆ ಒಲವನ್ನ ತೋರಿಸಿದ್ರು. ಈಗ ಲೋಕಸಭಾ ಚುನಾವಣೆ ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ, ಅವರ ಮೈಂಡ್ ಸೆಟ್ ಯಾವ ರೀತಿ ಇದೆ ಅಂತ ನೀವು ಯೋಚನೆ ಮಾಡಿದ್ದೀರಾ ಸರ್?
ಮೇಡಮ್, ನರೇಂದ್ರ ಮೋದಿಯವರು ಈ ದೇಶಕ್ಕೆ ಅವಶ್ಯಕತೆ ಇದೆ. ನರೇಂದ್ರ ಮೋದಿಯವರು ದೇಶದ ಪ್ರಧಾನಿ ಆಗಬೇಕು. ರಾಜ್ಯ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಜೆ ಡಿ ಎಸ್ಸು ಬೇರೆ ಬೇರೆ ಕಡೆ ಓಟ್ ಹಾಕಿರ್ಬೋದು. ಆದರೆ ಈ ಸರಿ ಯಾರು ಕಾಂಗ್ರೆಸ್ ಓಟ್ ಹಾಕಿದ್ರು ಅದೇ ಯುವಕರು ಅದೇ ತಾಯಂದ್ರು ಹೇಳ್ತಾರೆ, ಇಲ್ಲ ದೇಶದ ಚುನಾವಣೆಗೆ ನಾವು ನರೇಂದ್ರ ಮೋದಿಯವರಿಗೆ ಓಟನ್ನು ಹಾಕ್ತೀವಿ ಅಂತೇಳಿ. ಕಳೆದ ಸರಿ ನಾನು ಹೇಳ್ದನಲ್ಲ, ನಾನು ಒಬ್ಬನೇ ಶಾಸಕ ಇಲ್ಲಿ ಗೆದ್ದಿದ್ರು ಕೂಡ ಒಂದು ಲಕ್ಷ ಎಂಬತ್ತಾರು ಸಾವಿರ ಮತಗಳ ಅಂತರದಲ್ಲಿ ಗೆದ್ದಿದ್ದೀವಿ ನಾವು. ಅಂದರೆ ಬೇರೆ ಪಕ್ಷದವ್ರು ಗೆದ್ದಿರ್ತಕ್ಕಂಥದ್ದು. ಈ ಸರಿ ಇಬ್ಬರು ಶಾಸಕರಿದ್ದೀವಿ ಮತ್ತು ನಮಗೂ ಅವ್ರಿಗಿರ್ತಕ್ಕಂಥ ವ್ಯತ್ಯಾಸ ಭಾಳ ಕಡಿಮೆ ಇದೆ. ಈ ಸರಿ ಜನ ರಾಜ್ಯಕ್ಕೊಂಥರ ಅಭಿಪ್ರಾಯ ಕೊಡ್ತಾರೆ, ಕೇಂದ್ರಕ್ಕೊಂದು ರೀತಿಯಲ್ಲಿ ಅಭಿಪ್ರಾಯವನ್ನು ಕೊಡ್ತಾರೆ. ಖಂಡಿತವಾಗಿ ಕೂಡ ಈ ಸರಿ ಇನ್ನೂ ಹೆಚ್ಚಿನ ಮತಗಳನ್ನು ಕೊಟ್ಟು ಮೋದಿಯವರು ಈ ದೇಶದ ಪ್ರಧಾನಿ ಆಗಬೇಕು. ಅವ್ರ ಕೈಯಲ್ಲಿ ಮಾತ್ರ ಈ ದೇಶ ಸುಭದ್ರವಾಗಿರ್ತದೆ, ಸಂಪದ್ಭರಿತವಾಗಿರ್ತಕ್ಕಂಥದ್ದು, ಸಾಮಾನ್ಯ ಜನರು ಮಾತಾಡೋದು. ಸೊ ಆ ದೃಷ್ಟಿಯಿಂದ ಇಲ್ಲಿ ಯಾರು ಕೂಡ ನಮ್ಗೆ ಸರಿಸಾಟಿ ಅಲ್ಲ. ಯಾರೇ ನಿಂತರೂ ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ಗೆಲ್ತೀವಿ.
ಎಸ್ ಸರ್, ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಯಾರು ಎಂ ಪಿ ಆಗಿ ನಿಲ್ಬೇಕು, ಇನ್ನೂ ಯಾರು ಕ್ಯಾಂಡಿಡೇಟ್ ಅಂತ ಹೇಳಿ ಅನೌನ್ಸ್ ಮಾಡಿಲ್ಲ. ಸೊ ನಿಮ್ಮ ಪ್ರಕಾರ ಯಾರು ರೈಟ್ ಕ್ಯಾಂಡಿಡೇಟು? ಅದ್ರ ಜೊತೆಗೆ ನಿಮ್ಮ ಮಗನೂ ಕೂಡ ಈ ಸತಿ ಎಂ ಪಿ ಎಲೆಕ್ಷನ್ಗೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಎಲ್ಲ ಕಡೆ ಸೌಂಡ್ ಬರ್ತಿದೆ. ಸೊ ನೀವೇನ್ ಹೇಳ್ತೀರಾ ಅದಕ್ಕೆ?
ಮೇಡಮ್ ಅವರೇ, ಅವನು ಒಬ್ಬ ಯುವಕ. ನಮ್ಮ ಅನೇಕ ಮುಖಂಡರುಗಳು ಕೂಡ ಇಲ್ಲಿ ಲೋಕಸಭಾ ಸ್ಥಾನಕ್ಕೆ ಬಚ್ಚೇಗೌಡರು ನಿಲ್ಲೋದಿಲ್ಲ ಅಂತ ಹೇಳಿದ್ಮೇಲೆ ವೇಕೆಂಟ್ ಆಯಿತು. ಆ ಸಂದರ್ಭದಲ್ಲಿ ಮೂರು ತಿಂಗಳಿಂದನೇ ಇವರನ್ನೇ ಅಭ್ಯರ್ಥಿ ಮಾಡೋಣ ಅಂತ ಹೇಳಿದ್ರು, ನಾನು ಬೇಡ ಅಂತ ಹೇಳಿದ್ರು ಕೂಡ ಪ್ರಯತ್ನವನ್ನು ಮಾಡೋಣ ಅಂತೇಳಿ ಆಗಿದೆ. ಇದು ಭಾಳ ಈಗ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಕೂಡ ಆಗಿದೆ. ಅದಾದಮೇಲೆ ಮಾನ್ಯ ಮಾಜಿ ಸಚಿವರು ಸುಧಾಕರ್ ಅವರು ಇದ್ದಾರೆ, ಮತ್ತು ಲೋಕೇಶ್ ಅಂತೇಳಿ ಇಬ್ಬರು ಕೇಳ್ತಾ ಇದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರುಗಳು ನಮ್ಮ ಹೊಸಕೋಟೆ ಮಂಜುನಾಥ್ ಅಂತ ಕೇಳ್ತಾ ಇದ್ದಾರೆ. ಅಂತಿಮವಾಗಿ ನಮ್ಮ ವರಿಷ್ಠರು ಸರ್ವೆಯನ್ನು ಮಾಡಿಸ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರ ಅಭಿಪ್ರಾಯವನ್ನು ಕೇಳಿದ್ದಾರೆ. ಎಲ್ಲ ಆಧಾರದ ಮೇಲೆ ಬಹುಶಃ ಇನ್ನೊಂದು ವಾರದಿಂದಲೇ ಅನೌನ್ಸ್ ಮಾಡ್ತಾರೆ. ಯಾರಿಗೆ ಕೊಟ್ಟರು ಕೂಡ ನಾವು ಬಿ ಜೆ ಪಿ ಕೆಲಸ ಮಾಡುವಂಥವ್ರು, ಮೋದಿ ಪ್ರಧಾನಿ ಆಗಬೇಕು.